Friends, good morning ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂತೇಳಿ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾವು ಈಗ ಕೈಕಂಬಕ್ಕೆ ಹೋಗಲಿಕ್ಕೆ ಹೊರಟಿದ್ದೇವೆ. ಅಣ್ಣನ ಹೆಂಡತಿ ಕೂಡ ಬರ್ತಾರೆ. ಹಾಗೆ ಸ್ವಲ್ಪ ಹೋಗಿ ಬರುವ ಅಂತೇಳಿ. ಹಾಗೆ ನಾನು ಇಲ್ಲಿ ಬಂದು ನಿಂತಿದ್ದೇನೆ. ಅಂದರೆ ಆಟೋ ಬರಬೇಕಷ್ಟೇ, ಆಟೋ ಆ ಬದಿಗೆ ಅವರ ಮನೆ ಸೈಡ್ ಹೋಗಿದೆ. ಹಾಗೆ ನಾನಿಲ್ಲಿ ವೆಯ್ಟ್ ಮಾಡ್ತಾ ಇದ್ದೇನೆ. ಹಾಗೆ ನಿಮಗೆ ಆ ತರಕಾರಿಯದ್ದು ಅಮ್ಮನ ತೋಟ ಇದೆಯಲ್ಲ, ಅದನ್ನು ತೋರಿಸುವ ಅಂತೇಳಿ ಅದರ ಹತ್ರ ಹೋಗ್ತಾ ಇದ್ದೇನೆ. ಬನ್ನಿ. ಸ್ವಲ್ಪ ಮುಳ್ಳು ಸೌತೆ ಎಲ್ಲ ಆಗಿತ್ತು. ಅದು ಒಂದು ಕೂಡ ಇಡುವುದಿಲ್ಲ ಅಂತೇಳಿ ಅಮ್ಮ ಹೇಳ್ತಾ ಇದ್ರು, ಎಲ್ಲ ಚಿಕ್ಕ ಇರುವಾಗಲೇ ತಿಂದು ಹಾಕ್ತದಂತ. ಬನ್ನಿ, ತೋರಿಸ್ತೇನೆ. ಇದು ನೋಡಿ ಮುಳ್ಳು ಸೌತೆದು ಮನೆಯ ಮುಂದೆ ಹಾಕಿದ್ರು ಒಂದು ಬಳ್ಳಿ ಇದೆ, ಅದರಲ್ಲಿ ಆಗಿದೆ ಚಿಕ್ಕ ಚಿಕ್ಕದಾಗಿ. ಆದರೆ ಅದು ಮಧ್ಯದಲ್ಲೇ ಹುಳ ತಿಂದ ಹಾಗೆ ನೋಡಿ, ಒಂದು ಬೀಜಕ್ಕೆ ಆಗಿದೆ. ಎಲ್ಲ ಚಿಕ್ಕ ಚಿಕ್ಕ ನೋಡಿ, ಅದು ಗಿಡ ಕೂಡ ತುಂಬ ಬೆಳೆದಿದೆ. ಮುಳ್ಳು ಸೌತೆ ಗಿಡ ಮತ್ತು ಹೀರೆಕಾಯಿಯ ಗಿಡ ಇದೆ ಅಲ್ವಾ, ಅದು ಎರಡು ಕೂಡ ಒಟ್ಟಿಗೆ ಬಂದಿದೆ ನೋಡಿ. ಇಲ್ಲಿ ಒಂದು ಹೀರೆಕಾಯಿ ಇದೆ, ಅಲ್ಲೊಂದು ಒಳಗೊಂದು ಹೀರೆಕಾಯಿ ಇದೆ. ಮತ್ತು ನನಗೆ ಕಾಣುವುದಿಲ್ಲ ಬೇರೆ ಸೈಡಲ್ಲಿ ಇದೆ ಅಂತೇಳಿ. ಆ ಕಡೆ ಹೋಗಲಿಕ್ಕೆ ದಾರಿ ಕೂಡ ಇಲ್ಲ ನೋಡಿ. ಈ ರೀತಿ ಇದೆ ಅವರ ತೋಟ. ಇವತ್ತು ಸ್ವಲ್ಪ ಬಿಸಿಲು ಬಿದ್ದಿದೆ. ಇವತ್ತು ದನಗಳು ಕಾಣುವುದಿಲ್ಲ, ತುಂಬ ಬೇರೆ ಕಡೆ ಹೋಗಿದೆ ಕಾಣಬೇಕು ಮೇಯಲು. ಖಾಲಿ ಖಾಲಿ ಇದೆ ಜಾಗ. ಇದು ನೋಡಿ ಐಸ್ ಆ್ಯಪಲ್ನ ಇದು ಬೀಜ, ಇದು ಮೊಳಕೆ ಬಂದಿದೆ ಕೆಲವೊಂದು. ಇದನ್ನು ಎರಡು ಭಾಗ ಮಾಡಿದರೆ ಇದರ ಒಳಗಿದ್ದು ಇದು ತಿನ್ನಲಿಕ್ಕೆ ಸಿಗ್ತದೆ. ಒಂದು ವೈಟ್ ತೆಂಗಿನಕಾಯಿ ಮೊಳಕೆ ಬಂದಾಗ ಯಾವ ರೀತಿ ಇರ್ತದೆ ನೋಡಿ, ಒಳಗಡೆ ಅದೇ ರೀತಿ ಇರ್ತದೆ. ತುಂಬ ಸ್ವೀಟಾಗಿ ಒಳ್ಳೆಯದಾಗ್ತದೆ. ನಾನು ಇನ್ನೊಂದು ಸಲ ಕಟ್ ಮಾಡುವಾಗ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ನೋಡಿ, ಇಲ್ಲೇ ಇದೆಲ್ಲ ಮೊಳಕೆ ಬಂದಿದೆ, ತುಂಬ ಬಿದ್ದಿದೆ. ಎಷ್ಟು ಇದೆ.
ತುಂಬ ಒಳ್ಳೆಯದಾಗ್ತದೆ ಅದು ತಿನ್ನಲಿಕ್ಕೆ ಕೂಡ. ಇನ್ನೊಂದು ಸಲ ನಿಮ್ಮ ಜೊತೆ ಶೇರ್ ಮಾಡ್ತೇನೆ ನಾನು ಕಟ್ ಮಾಡುವಾಗ. ಅದಕ್ಕೆ ಏನು ಕೂಡ ಹಾಕಲಿಲ್ಲ ನೋಡಿ, ಕೈ ಕೂಡ ಖಾಲಿ ಇದೆ. ಗಡಿಬಿಡಿಗೆ ಬೇಗ ಬೇಗ ಹೊರಟಿ ಬಂದೆ. ಮತ್ತು ನನಗೋಸ್ಕರ ಮತ್ತು ಅವರು ಕಾಯಬೇಕಲ್ವ ಅಂತೇಳಿ ಹಾಗಾಗಿ ಬೇಗ ಬಂದೆ. ಇವತ್ತು ಒಳ್ಳೆ ಬಿಸಿಲಿದೆ, ಬೆಳಿಗ್ಗೆ ಮಳೆ ಬಂದಿದೆ, ಅದು ಬಿಟ್ಟರೆ ಆಮೇಲೆ ಬರಲಿಲ್ಲ.